Item ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಕೋಟೆನಾಡು ಚಿತ್ರದುರ್ಗದ ರೈತರ ತಾಳ್ಮೆ ಕಟ್ಟೆಯೊಡೆದಿದೆ. ಭದ್ರಾ ಮೇಲ್ದಂಡೆ ಯೋಜನೆಗೆ ಚುರುಕು ಕೊಡುವಂತೆ ರೈತಾಪಿ ವರ್ಗ ಈಗ ಬೀದಿಗಿಳಿದಿದೆ.
ಭದ್ರಾ ಮೇಲ್ದಂಡೆ ಯೋಜನೆ ಬಯಲು ಸೀಮೆ ರೈತ ವರ್ಗದ ಕನಸಿನ ಕೂಸು. ಆದ್ರೆ ಯೋಜನೆಯ ಕಾಮಗಾರಿ ಆರಂಭವಾಗಿ ಹದಿನೆಂಟು ವರ್ಷ ಕಳೆದ್ರೂ ಇನ್ನೂ ಪೂರ್ಣಗೊಂಡಿಲ್ಲ. ಇದರಿಂದ ತಾಳ್ಮೆ ಕಳೆದುಕೊಂಡಿರುವ ಕೋಟೆನಾಡು ಚಿತ್ರದುರ್ಗದ ರೈತರು ಬೀದಿಗಿಳಿದಿದ್ದಾರೆ. ತ್ವರಿತಗತಿಯಲ್ಲಿ ಸಮಗ್ರ ನೀರಾವರಿ ಯೋಜನೆಗೆ ಆಗ್ರಹಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಕ್ಕಿಳಿದಿದ್ದಾರೆ. ಚಿತ್ರದುರ್ಗದ ಒನಕೆ ಓಬವ್ವ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಕೇಂದ್ರ ಸರ್ಕಾರ ಭದ್ರಾ ಯೋಜನೆಗೆ ಐದ್ ಸಾವಿರದ ಮುನ್ನೂರು ಕೋಟಿ ಅನುದಾನ ಘೋಷಿಸಿ ಮೂರು ವರ್ಷವಾದರೂ ಇನ್ನೂ ಹಣ ಬಿಡುಗಡೆಯಾಗಿಲ್ಲ. ಇತ್ತ ರಾಜ್ಯ ಸರ್ಕಾರ ಆದ್ಯತೆ ಮೇರೆಗೆ ಅನುದಾನ ನೀಡ್ತಿಲ್ಲ. ಪರಿಣಾಮ ಭದ್ರಾ ಯೋಜನೆ ಕನಸಾಗಿಯೇ ಉಳಿದಿದೆ ಅಂತ ರೈತ ಸಂಘ ಹಾಗೂ ಹಸಿರು ಸೇನೆ ಆಕ್ರೋಶ ಹೊರಹಾಕಿದೆ. ಸರ್ಕಾರಗಳು ನಿರ್ಲಕ್ಷ್ಯ ಮುಂದುವರಿಸಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದ್ರೆ ದೆಹಲಿ ಜಂತರ್ ಮಂತರಲ್ಲಿ ಹೋಗಿ ಚಳವಳಿ ಮಾಡೋಕ್ಕೆ ರೈತ ಸಂಘಟನೆ ತೀರ್ಮಾನ ಮಾಡ್ಕೊಳ್ಳುತ್ತೆ. ರಾಜ್ಯ ಸರ್ಕಾರ ಕೂಡ ಈ ಸಲ ಬಜೆಟ್ನಲ್ಲಿ ಹಣ ಕೊಡದೆ ಹೋದರೆ ಕೂಡಲೇ ನಾವು ವಿಧಾನಸೌಧ ಮುಖ್ಯ ಕಾರ್ಯಕ್ರಮ ಕೂಡ ಹಾಕೊಂಡು ದೊಡ್ಡ ಹೋರಾಟವನ್ನು ಮಾಡಲಿಕ್ಕೆ ತಯಾರಾಗಿದ್ವಿ.
ನೀರಾವರಿ ಸಚಿವರು ಸ್ಥಳಕ್ಕೆ ಆಗಮಿಸುವಂತೆ ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ರು. ಕೊನೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಅಹವಾಲು ಸ್ವೀಕರಿಸಿ ಕೇಂದ್ರದ ಅನುದಾನ ಬಿಡುಗಡೆಗೆ ಒತ್ತಡ ಹಾಕೋದಾಗಿ ಭರವಸೆ ಕೊಟ್ಟರು. ಈ ವೇಳೆ ಸಚಿವರ ಕಾರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಘಟನೆಯೂ ನಡೆಯಿತು.
ನಾನು ಮನವಿ ಮಾಡ್ತೇನೆ, ಈ ಕೇವಲ ಐದು ಸಾವಿರ ಕೋಟಿ ನಮ್ಮ ಬರಗಾಲದ ಜಿಲ್ಲೆಗೆ ಕೊಟ್ಟರೆ ನಮಗೆ ಬಹಳಷ್ಟು ದಯವನ್ನು ಇಟ್ಟಂಗಾಗುತ್ತೆ ಅನ್ನೋ ಮಾತು ಹೇಳ್ತೇನೆ.
ಇನ್ನಾದ್ರೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಈ ಬಗ್ಗೆ ಎಚ್ಚೆತ್ತು ಬಯಲು ಸೀಮೆಯ ಜನರ ಜೀವನಾಡಿಯಾದ ಭದ್ರಾ ಯೋಜನೆಗೆ ಆದ್ಯತೆ ನೀಡಬೇಕಿದೆ. Basavaraj Mudanur, T V nine, Chitradurga.